Hi everyone, welcome back to my channel. ನಾನು ನಿಮ್ಮೆಲ್ಲ ಮಾತಾಡ್ತಾ ಇರೋದು. ಬನ್ನಿ, ಇವತ್ತೊಂದು ಒಳ್ಳೆ ರೆಸಿಪಿ ತೋರಿಸ್ತೀನಿ. Hello friends, welcome back to my channel. ನಾನು ನಿಮ್ಮೆಲ್ಲ ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಂತ ಹೇಳಿದ್ರೆ ಹಾಲು ಸಾಂಬಾರು. ಈ ಸೀಸನ್ನಲ್ಲಿ ಹಾಲು ಸಾಂಬಾರು ಮಾಡೋದಂದರೆ ತುಂಬ ಟೇಸ್ಟಾಗಿರ್ತೈತೆ. ಅದೇ ಈ ವೆದರ್ಗಂತೂ ತುಂಬ ಹೇಳಿ ಮಾಡಿಸಿದಷ್ಟು ಜೋಡಿ ಅಂತಲೇ ಹೇಳ್ಬೋದು. ಯಾಕಂದರೆ ಹಾಲು ಸಾಂಬಾರು ಮುದ್ದೆಗೆ ವೆದರ್ ಅಂತೂ ತುಂಬ ಚೆನ್ನಾಗಿದೆ. ಈ ವೆದರ್ಗೆ ಹಾಲು ಸಾಂಬಾರು ಅಂದರೆ. Hi guys, welcome back to my channel. ನಾನು ನಿಮ್ಮ Mala kushi ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಪ್ಪ ಅಂತ ಹೇಳಿದ್ರೆ ಹಾಲು ಸಾಂಬಾರು. ಹಾಲು ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಇವಾಗ ಒಂದಿಷ್ಟು ತೊಗರಿಕಾಳು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಸೋರೆಕಾಯಲ್ಲಿ ಅರ್ಧ ಸೋರೆಕಾಯಿ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇವೆರಡನ್ನೂ ಕುಕ್ಕರ್ಗೆ ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಬೇಕು. ಈ ರೆಸಿಪಿ ಅಂತೂ ತುಂಬ ಟೇಸ್ಟಾಗಿರ್ತೈತೆ ಹಾಲು ಸಾಂಬಾರು ಮುದ್ದೆಗೆ. ಈ ಮಂಜುಗಾಲದಲ್ಲಿ ನೆಗಡಿ ಕೆಮ್ಮು ಇರೋದ್ರಿಂದ ಹಾಲು ಸಾಂಬಾರು ತಿಂದರೆ ಬೇಗ ನೆಗಡಿ ವಾಸಿ ಆಗುತ್ತೆ, ಬಾಯಿಗೆ ತುಂಬ ಟೇಸ್ಟ್ ಕೊಡ್ತೈತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ನಮ್ಮ ಮನೇಲಿ ತೊಗರಿ ಕಾಳು ಹಾಲು ಸಾಂಬಾರು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇವಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುಕ್ಕರ್ಗೆ ನೀರು ಕುದೀತಾ ಇದೆ ಆಲ್ರೆಡಿ. ಇವಾಗ ಕಾಳು ಆ್ಯಡ್ ಮಾಡ್ಕೊತೀನಿ. ಕಾಳು ಆ್ಯಡ್ ಮಾಡ್ಕೊತಿದ್ದೀನಿ. ಅದಾದಮೇಲೆ ಇವಾಗ ಸೋರೆಕಾಯಿ ಆ್ಯಡ್ ಮಾಡ್ಕೊತೀನಿ. ಯಾಕಂದರೆ ತೊಗರಿಕಾಳು ಹಸಿ ಕಾಳು ಆಗಿರೋದ್ರಿಂದ ಬೇಗ ಬೆಂದ್ಕೊಳ್ತೈತೆ. ತೊಗರಿಕಾಳು ಸೋರೆಕಾಯಿ ಜೊತೆಗೆ ಹಾಕ್ತಾಯಿದ್ದೀನಿ ನಾನು. ನನಗಂತೂ ಈ ಸಾಂಬಾರು ಬಸ್ಸಾಂಬಾರು, ಹಾಲು ಸಾರು ಬಸ್ಸಾರು ಅಂದರೂ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಇದು ಹಾಲು ಸಾಂಬಾರು ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ, ರುಚಿಯಾಗಿರ್ತೈತೆ. ಈ ಕಾಳು ಹಸಿ ಕಾಳು ಟೈಮಲ್ಲಿ ನವಂಬರ್, ಡಿಸೆಂಬರ್, ಜನವರಿ ತನಕ ಕಾಳುಗಳು ಹಾಕಿ ಹಾಲು ಸಾಂಬಾರು ಮಾಡಿದ್ರೆ ತುಂಬಾ ಟೇಸ್ಟಾಗಿರ್ತೈತೆ. ಬೇರೆ ಯಾವುದೇ ಟೈಮಲ್ಲೂ ಅಷ್ಟೊಂದು ಟೇಸ್ಟ್ ಕೊಡೋಲ್ಲ. ಇದು ಸೀಸನ್ ತುಂಬ ಚೆನ್ನಾಗಿದೆ, ಹಾಗಾಗಿ ಹಾಲು ಸಾರು ಮಾಡ್ತಾಯಿದ್ದೀನಿ ಇವತ್ತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಇವಾಗ ನಾನು ಮಸಾಲೆಗೆ ಏನು ಬೇಕಂತ ಹೇಳ್ತೀನಿ, ರೆಡಿ ಮಾಡ್ಕೊಳ್ಳಿ. ಬನ್ನಿ, ಟೂ ವಿಸಿಲ್ ಕುಕ್ಸೋಣ. ಕುಕ್ಕರಲ್ಲಿ ಇಟ್ಟು ಕ್ಲೋಸ್ ಮಾಡಿ. ಇವಾಗ ಈ ಸಾಂಬಾರು ನಮ್ಮ ಮನೆಯಲ್ಲಿ ಹಳೆ ಕಾಲದಿಂದ ಮಾಡ್ಕೊಬಂದಿದ್ದಾರೆ. ನಮ್ಮಮ್ಮ ಹೇಳ್ಕೊಟ್ಟಿರೋ ಸಾಂಬಾರಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಈ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್ ಈ ಸಾಂಬಾರು. ಮೊದಲಿಗೆ ಒಂದು ಈರುಳ್ಳಿ ಸುಟ್ಕೊತಾ ಇದ್ದೀನಿ. ಸುಟ್ಟು ಈರುಳ್ಳಿ ಹಾಕಿದ್ರೆ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ, ಹಾಗಾಗಿ ಸುಟ್ಕೊತಾ ಇದ್ದೀನಿ ನಾನು. ಇವಾಗ ನಾನು ಬದನೆಕಾಯಿ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಬದನೆಕಾಯಿ ಹಾಕ್ಕೊಂಡು ಹಾಗೆ ಮಸಾಲೆ ಆ್ಯಡ್ ಮಾಡ್ಕೊತೀನಿ ನಾನು. ಮಸಾಲೆ ಆ್ಯಡ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಯೋಕೆ ಬಿಡ್ತೀನಿ. ಬದನೆಕಾಯಿ ಬೇಗ ಬೆಂದ್ಕೊತೈತೆ, ಹಾಗಾಗಿ ಮಸಾಲೆ ಹಾಕ್ತಾವಾಗ ಹಾಕ್ಕೊಬೇಕು. ಕಾಳು ಹಾಕ್ತಾವಾಗ ಹಾಕಿದ್ರೆಗನ ಅದು ಒಂಥರ ಪರ್ಮಾನ ಆಗ್ಬಿಡ್ತೈತೆ. ಹಂಗಾಗಿ ಇವಾಗ ಮಸಾಲೆ ಹಾಕೋ ಟೈಮಾಗ ಹಾಕ್ಕೋಬೇಕು ಬದನೆಕಾಯಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಒಂದು ಹತ್ತು ನಿಮಿಷ ಕಾದಿತ್ತಾದಮೇಲೆ ಹಾಲು ಹಾಕ್ಕೊತೀನಿ ನಾನು. ಇವಾಗ ಅರ್ಧ ಲೀಟ್ರ್ ಹಾಲು ಆ್ಯಡ್ ಮಾಡ್ಕೊತೀನಿ. ಹಾಲು ಸಾಂಬಾರು ಆಗೋದ್ರಿಂದ ಅರ್ಧ ಲೀಟ್ರ್ ಹಾಲು ಆ್ಯಡ್ ಮಾಡ್ಕೊಂಡ್ರೇ ಹಾಲು ಆ್ಯಡ್ ಮಾಡ್ಕೊತೀನಿ. ಆಮೇಲೆ ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡೋದು ತೋರಿಸ್ತೀನಿ. ಹಾಲು ಒಂದು ಹತ್ತು ನಿಮಿಷ ಕಾದಿತ್ತಾದಮೇಲೆ ಹಾಲು ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ, ತುಂಬ ಚೆನ್ನಾಗಿರ್ತದೆ, ಒಳ್ಳೆ ಟೇಸ್ಟ್ ಇರ್ತದೆ. ಹಾಲು ಒಡೆದೋಗಲ್ಲ. ಬೇ ಖಾರಕ್ಕೆ ಹಾಲು ಹಾಕಿದ್ರೆ ಹೊಡಿತೈತೆ ಅಂತಾರೆ. ನಾನು ತೋರಿಸ್ತೀನಿ, ಯಾವುದೇ ರೀತಿ ಹಾಲು ಒಡೆಯೋ ಥರ ಇರಲ್ಲ, ತುಂಬ ಚೆನ್ನಾಗಿರ್ತೈತೆ ಹಾಲು ಸಾಂಬಾರ್ಗೆ ಹಾಕಿದ್ರೆ. ಇವಾಗ ಹಾಲು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಸಾಂಬಾರು ತುಂಬ ಚೆನ್ನಾಗಿ ಇದೆ. ಘಮ ಮಾತ್ರ ತುಂಬ ಚೆನ್ನಾಗಿ ಬರ್ತೈತೆ ವಾಸನೆ. ಇವಾಗಲೇ ತಿನ್ಬಿಡೋಣ ಅಂತ ಅನಿಸ್ತೈತೆ ಸಾಂಬಾರು ಘಮ ಬರ್ತಾ ಇರೋದಕ್ಕೆ. ಇಷ್ಟೇ ಸಾಂಬಾರು ರೆಸಿಪಿ ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು, ಒಳ್ಳೆ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡೋಣ ಬನ್ನಿ ಫ್ರೆಂಡ್ಸ್.
ನಿಮ್ಮ ಉಸಿರಿನ ದುರ್ವಾಸನೆ ನಿಮ್ಮ ಗುರುತಾಗಲಿಕ್ಕಿಲ್ಲ ತಾನೇ? ತನ್ನಿರಿ ದೊಡ್ಡ ಕ್ಲೋಸ್ ಅಪ್, ಈಗ ಬರೀ ಐವತ್ತೈದು ರೂಪಾಯಿಗೆ. ಪೂರ್ತಿ ತಿಂಗಳ ತಾಜಾತನ ಈಗ ಬರೀ ಐವತ್ತೈದು ರೂಪಾಯಿಗೆ.
ಸ್ಟ್ರಾಂಗ್ ಕಾಫಿ ಕುಡಿಬೇಕಾ? ಹೊಸ ನೆಸ್ಕಫೆ ಸನ್ರೈಸ್ ಕಾಫಿ ಅಕ್ಕರೆಯಿಂದ ಆಯ್ಕೆ ಮಾಡಲ್ಪಟ್ಟ ಕಾಫಿ ಬೀಜಗಳಿಂದ ತಯಾರಾಗುತ್ತದೆ. ಗ್ರ್ಯಾನ್ಯುಲೇಟೆಡ್ ಕಾಫಿ ಪುಡಿ ಒಂದು ಕಪ್ ಸ್ಟ್ರಾಂಗ್ ಕಾಫಿಗೆ. ಹಾ, ಒಳ್ಳೆ ಸ್ಟ್ರಾಂಗ್. ನಮ್ಮ ಸ್ಟ್ರಾಂಗ್ ಬಾಂಧವ್ಯಕ್ಕೆ strong coffee.
Open door చెప్పు. ನಾನು
ಕೆಟ್ಟಿದ್ದ ನೀರನ್ನು
ಅದು ಟ್ಯಾಂಗಲ್, ಇದು ಟ್ಯಾಂಗಲ್, ಅದು ಟ್ಯಾಂಗಲ್.
ಕೆಂಟ್ ಆರ್ವೋನೆ ತನ್ನಿ.